ಹ್ಮ್. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೊಂದ್ ಮಲ್ಲಿಗೆ ಹೂವ ಇತ್ತು ನೋಡುವೆ. ನೋಡ್ರಿ, ಒಂದರ ಮಲ್ಲಿಗೆ ಹೂವ ಬಿಟ್ಟಿದಾರ ಅಂತವ. ಅವ್ರ ಕೈ ಸೇದೋಗ ಏನ್ ಬಂದೈತಿ ಅವ್ರಿಗೆ? ಮೂರ್ ಮಳ ಮಲ್ಲಿಗೆ ಹೂವ ಆಗೋದು. ಕನಕಾಂಬ್ರ ನೋಡ್ರಿ, ಗಿಡ ತುಂಬಾ ಕನಕಾಂಬ್ರ ಇತ್ತು. ಅರಸೀಕೆರೆ ಸಂತೆ ಮುಗಿಸ್ಕೊಂಡ್ ಬಂದು ಕಿತ್ಕೊಳ್ಳೋಣ ಅಂತ ಬಿಟ್ಟು ಬಿಟ್ಬಿಟ್ಟು ನಾನು ಹೋದೆ, ಬಸ್ ಹೋಗ್ಬಿಡ್ತಲ್ಲ ಅಂತ. ಅಲ್ಲಿಂದ ಬರೋ ಹೊತ್ತಿ ನೋಡ್ರಿ, ಗಿಡದಲ್ಲಿ ಹೂವ ಇಲ್ಲ. ಏ ತ್ರಿಷಾ,
ಏನ್ ಮಮ್ಮಿ?
ಯಾರ ಗಿಡ ಹೂವ ಕಿತ್ಕೊಂಡು ಹೋಗಿರೋದು?
ಇಲ್ಲ ಮಮ್ಮಿ, ನಾನು ಬೆಳಗ್ಗೆ ನೋಡಿದಾಗ ತುಂಬಾ ಇದ್ವು.
ಹಾ.
ನಾನು ಹೋಮ್ ವರ್ಕ್ ಮಾಡೋಣ ಅಂತ ಒಳಗಡೆ ಹೋದೆ ಮಮ್ಮಿ, ಅಷ್ಟೇ.
ನೋಡ್ಕೊಂತ ಇರ್ಬೇಕು ತಾನೆ? ಇಲ್ಲಿ ಗೊತ್ತು ತಾನೆ ಕಳ್ಳರು ಜಾಸ್ತಿ ಇದಾರೆ ಅಂತವ. ಹೋಮ್ವರ್ಕ್ ಮಾಡ್ಕೊಂಡ್ ಒಳಗಡೆನೆ ಕುತ್ಕೊಂಡ್ಬಿಟ್ರೆ ಅಲ್ಲ ಕಣ್ರಿ, ಗೊಬ್ಬರ ಹಾಕಿ ಬೆಳ್ಸೋರ್ ನಾವು, ಆ ನೀರು ಏರ್ ನಾವು, ದನ ಕರ ಎಲ್ ಕಡಿತಾವ ಇಡವ ಅಂತ ನೋಡ್ಕೊಳೋರ್ ನಾವು. ಏನು ಮಾಡ್ದಲೆ ಬಂದು ಹೂವ ಕಿತ್ಕೊಂಡ್ ಹೋಗಿ ಮುಡ್ಕೊಂಡ್ ಅಳ್ಳಾಡ್ಸೋರ್ ಇವ್ರು. ಇನ್ನೊಂದ್ಸಲ ಬರ್ಲಿ ನಮ್ಮ ಮನೆ ಹತ್ರ, ಆಚಾರ ಬಿಡ್ತೀನಿ ಅವ್ರಿಗೆ. ನೋಡ್ರಿ, ನಾನು ದೇವ್ರ ಗಿಡಕ್ಕೆ ಹೂವ ಇದೆ ಅಂತ ಬಿಟ್ಟು ಇದನ್ನ ಹಂಗೆ ಬಿಟ್ಟೋಗಿ ನೋಡ್ರಿ, ಯಾವ್ದೋ ಒಂದೊಂದ್ ಬಿಟ್ಟೋಗಿದ್ದಾರೆ ಮಧ್ಯದಲ್ಲಿ. ಇವನು ಕಿತ್ಕೊಂಡೋಗಿದ್ದಾರೆ ದಾಸವಾಳ ಹೂವನ. ಎಂತ ಜನ ಇದ್ದಾರೆ ಇಲ್ಲಿ ಗೊತ್ತಾ? ಅಂತಿಂತ ಜನ ಇಲ್ಲ. ಗೊತ್ತು ನನಗೆ, ಅವಳು ಕಿತ್ಕೊಂಡು ಹೋಗಿದ್ದಾಳೆ ಅಂತ ಚೆನ್ನಾಗ್ ಗೊತ್ತು ನನಗೆ. ಇನ್ನೊಂದ್ಸಲ ಈ ಕಡೆ ತಲೆ ಹಾಕ್ಲಿ, ಹಾ ಗೊತ್ತಾಯ್ತಾ? ಬಂದ್ ನೋಡಿ ಕಡೆಗೆ.